ನಮ್ಮ ಉಚ್ಚಿಲ ದಸರಾಗ್ ಪೋದಿತ್ತ. ಉಚ್ಚಿಲ ದಸರಾಡ್ ಸ್ಪೆಷಲ್ ಪಂಡ ವಸ್ತು ಪ್ರದರ್ಶನ. ಸೊ ಐತ ಎಂಟ್ರೆನ್ಸ್ ಅಂತೂ ಸೂಪರ್ ಆತುಂಡು. ನಮ್ಮ ಕೊತ್ತಲ್ಗೆ ಪೂರ ಐನ ವೇಸ್ಟ್ ಪಂದ್ ದಕ್ವ. ಸೊ ಐಕೆ ಪೇಂಟ್ ಕೊರ್ದು ಒಂಜಿ ಅದ್ಭುತವಾಯಿನ ಒಂಜಿ ಮಂಟಪನ ಸೃಷ್ಟಿ ಮಲ್ದೆರ್. ಸೂಪರ್ ಆತುಂಡು. ರಿಯಲಿ ಒಂಜಿ ಕ್ರೇಜಿ ವರ್ಕ್ ಉಂದು ಆಕ್ಚುಲಿ. ಎಂಚ ಟ್ಯಾಲೆಂಟ್ ಉತ್ಲೆ, ಸೂಪರ್ ಆತುಂಡು. ವಸ್ತು ಪ್ರದರ್ಶನದ ಎಂಟ್ರೆನ್ಸ್ ಒಂಜಿ ತೂವರೆ ಖುಷಿ ಆಪುಂಡು ಮಾರ್ರೆ. ಒಂಜಿ ಕೊತ್ತಲ್ಗೆ ಬೊಕ್ಕ ಬಾಕಿದ ಸ್ಪ್ರೈಟ್ ದ ಬಾಟ್ಲ್ ಪೂರ ದೀದ್, ಒಂಜಿ ವೇಸ್ಟ್ ಬಾಟ್ಲ್ ಹಿಡ್ದು ಕಸದಿಂದ ರಸ ಪನ್ಪೆರತ, ಸೊ ಅಂಚ ಮಲ್ದೆರ್ ತೂವೊಲಿ. ಸೂಪರ್ ಆತುಂಡು. ನನ ಎಂಟ್ರೆನ್ಸ್ ಉಲಾಯಿ ಪೋಕಿನಿ ಫ್ಲವರ್ ಆರ್ಟ್ ಪೂರ ಉಂಡು ಕೆಲವು ತೂವೊಲಿ. ಉಂದು ಡೈಲಿ ಚೇಂಜಸ್ ಆವೊಂದಿಪ್ಪುಂಡು. ಸೊ ಇತ್ತೆ ಒಂಥರ ಬೇತೆ ಕಲರ್ ಉಂಡು, ಆನೆದ ಕಲರ್ ಪೂತ. ಕುಡೊಂದಿನ ಪೋಕಿನಿ ಬೇತೆ ಕಲರ್ ಇತ್ತುಂಡು. ಸೊ ಚೇಂಜಸ್ ಮಲ್ತೊಂದಿಪ್ಪೆರ ಅಂದ್. ಸೊ ವಸ್ತು ಪ್ರದರ್ಶನ ಅಂತೂ ಸೂಪರ್. ಮೂಲನಿ ತೂವೊಲಿ, ಡೈನೋಸಾರ್ ಲೆಕ್ಕ ಮಲ್ದೆರ್. ನೆಕ್ಕ್ ಕೆಲವು ಕಂಚಲ ಪೂರ ದೀದ್ ಮಲ್ದೆರ್. ಉಂದುಲ ಸೂಪರ್ ಆತುಂಡು. ಅಂಚನೆ ಬೇತೆ ಬೇತೆ ರೀತಿದ ಕೆತ್ತನೆ ಆದಿಪ್ಪಡ್, ಉಚ್ಚಿಲ ದಸರೆಂದ್ ಬರೆದಿನ ಪುದರ್. ಸೊ ಪೂರ ಸೂಪರ್ ಆತುಂಡು ಪ್ರತಿಯೊಂಜಿಲ. ಪಾತೆರೆಗೆ ಇಜ್ಜಿ ವಸ್ತು ಪ್ರದರ್ಶನ. ಸೊ ಉಂದೊಂಜಿ ಪಕ್ಕಿ ತೂಲೆ, ಉಂದುಲ ಪೂಟೆ ಮಲ್ದುಂಡು. ಸೊ ಅಲ್ತ್ ಎಂಟ್ರೆನ್ಸ್ ಮೈನ್ ಬತ್ತ ಉಲಾಯಿ ಬರ್ನಗ ಉಂದೊಂಜಿ F1 racing car ತೂಲೆ, ಉಂದುಲ ಪೂಟು ಮಲ್ದುಂಡು. ಸೂಪರ್ ಆತುಂಡು. ಅಂಚನೆ ಉಂದೊಂಜಿ ಎಂಟ್ರೆನ್ಸ್ ಉಂದೊಂಜಿ ಆಮೇಲೆ ಇತ್ತುಂಡು ಮಲ್ಲ ವಸ್ತು ಪ್ರದರ್ಶನದ ಎಂಟ್ರೆನ್ಸ್. ಉಂದು ನೆಕ್ಸ್ಟ್ ಡೇ ಪೋನಗ ತೂವೊಲಿ, ಆನೆದ ಕಲರ್ ಚೇಂಜ್ ಆತುಂಡು. ಅಂಚನೆ ಉಂದುಲ ಫ್ಲವರ್ ಲ ಚೇಂಜ್ ಮಲ್ತ್.
ಉಚ್ಚಿಲ ದಸರಾದ ಮೈನ್ ಅಟ್ರಾಕ್ಷನ್ ಆಕ್ಚುಲಿ ಈ ವರ್ಷ ವಸ್ತು ಪ್ರದರ್ಶನ ಎಂದು ಪನೊಲಿ. ಸೊ ಮಸ್ತ್ ಜನ ತೂವರೆ ಬರೊಂದಿತ್ತೆರ್. ಕಿನ್ಯ ಕಿನ್ಯ ಜೋಕ್ಲೆರ್ದ್ ಬಸ್ಸಿನ ಮಲ್ಲಕುಲು ಮಾತೆರ್ಲ. ಆಕ್ಚುಲಿ ಜೋಕ್ಲೆಗ್ಲ ಮಸ್ತ್ ಇಂಟ್ರೆಸ್ಟ್ ಆಪುಂಡು ಒಂಚ ವಸ್ತು ಪ್ರದರ್ಶನ ತೂಪುನ. ಈ ಫ್ಲವರ್ ಆರ್ಟ್ ಆದಿಪ್ಪಡ್, ಅಂಚನೆ ಕೆಲವು ಫ್ರೂಟ್ಸ್ ಮಲ್ತ್ನ ಆರ್ಟ್ ಪ್ರತಿಯೊಂಜಿಲ ಸೂಪರ್. ಸೊ ಅಲ್ತೆರ್ದ್ ನಮ ಮೈನ್ ಎಂಟ್ರೆನ್ಸ್ ಒಲೈ ಪೋಯ. ಸೊ ಮೂಲು ತೂವೊಲಿ ಪಂಡ ಮೊಬೈಲ್ಗ್ ಎಂಚ ಇತ್ತೆದ ಯಂಗ್ ಜನರೇಷನ್ ಅಡಿಕ್ಟ್ ಆಪುಂಡು ಪಂದ್. ಸೊ ಅವೆನ್ ಒಂಜಿ ಒಂಜಿ ಮಂಕಿದ ಒಂಜಿ ನೆತ್ತ ಮುಖಾಂತರ ತೊಜಪದೆರ್, ಆರ್ಟ್ ದ ಮುಖಾಂತರ. ಸೊ ತೂವೊಲಿ, ಮೊಬೈಲ್ ಪೂರ ಎಂಚ ಅಡಿಕ್ಟ್ ಆತ. ಅಂಚನೆ ಜಲಚರ ಪ್ರಾಣಿಲು ಪೂರ ಈ ಪ್ಲಾಸ್ಟಿಕ್ ವೇಸ್ಟ್ ಪೂರ ದಕಣ ಎಂಚ ಅಡಿಕ್ಟ್ ಆಪೆಂದ್. ಅಂಚನೆ ಮಲ್ಲ ಒಂಜಿ ಉಮಿಲ್ ಇತ್ತುಂಡು ಮಾರ್ರೆ. ಉಮಿಲ್ ತೂದೊಂತೆ ಪೋಡ್ಗೆ ಆಂಡ್ ಎಂಕ್. ಭಯಂಕರ ಮಲ್ಲ ಉಮಿಲ್, ಅಗ್ಗಿಣ ಮಿನಿ ಬಾರಿ ಡೇಂಜರ್. ಸೊ ತೂವೊಲಿ, ಪ್ರತಿಯೊಂಜಿ ವಸ್ತುಡ್ಲ ಒಂಜಿ ನೈಜತೆ ಉಂಡು ತೂವೊಲಿ. ಈ ಮೀನು ಪೂರ ಆಲ್ಕೋಹಾಲ್ ಬಾಟ್ಲ್ ಪೂರ ಸಮುದ್ರಗ್ ನೀರ್ಗ್ ಪೂರ ಎಸೆ ದಕ್ಕಂಡ ಐಟ್ ಎಂಚ ಪೂರ ಎಫೆಕ್ಟ್ ಆಪುಂಡು ಪಂದ್. ಸೊ ಆಮೆಗ್ ಪೂರ ಬಲೆ ಪೂರ ತಿಕ್ಕ್ ಬೂರ್ದುಂಡು ಪ್ಲಾಸ್ಟಿಕ್ ದ. ಅಂಚನೆ ಒಂಜಿ ಎಕ್ಸ್ಟ್ರಾ ಬ್ಲೇಡ್ ಪೂರ ತಿಕ್ಕ್ ಬೂರ್ದುಂಡು. ಸೊ ಜಲಚರ ಜೀವಿಗ್ ಎಂಚ ಪೂರ ಪ್ರಾಬ್ಲಮ್ಸ್ ಆಪುಂಡು ಪಂದ್ ತೊಜಪಾವುನಂಚಿತ್ತಿನ ಒಂಜಿ ಚಿತ್ರಣ ವೆಂಕಿ ಪಲಿಮಾರ್ ಆರ್ನ. ಸೊ ನಿಜವಾದ್ಲ ಹ್ಯಾಟ್ಸ್ ಆಫ್ ಸರ್, ಸೂಪರ್ ಆತುಂಡು. ಪ್ರತಿಯೊಂಜಿ ಚಿತ್ರಣಲ ನೈಜ ರೂಪ ತೂಲೆಕನೆ ಆವೊಂದುಂಡು. ಈ ಪಕ್ಕಿಲು ಪೂರ ತೂವೊಲಿ. ಅಂಚನೆ ಈ ಸಿಗರೇಟ್ ಗ್ ಪೂರ ಎಂಚ ಅಡಿಕ್ಟ್ ಆದ್ ನಮ್ಮ ಜೀವನನ ಎಂಚ ಯಂಗ್ಸ್ಟರ್ ಪೂರ ಹಾಳಾವೊಂದುಲ್ಲೆರ್ ಪಂದ್. ಸೊ ಪ್ರತಿಯೊಂಜಿಲ ಸೂಪರ್. ವಸ್ತು ಪ್ರದರ್ಶನ ಅಂತೂ ಪಾತೆರೆಗೆ ಇಜ್ಜಿ. ಸೊ ತೂವೊಲಿ, ಸಿಗರೇಟ್ ಕೈಟುಂಡು. ಸಿಗರೇಟ್ ರ್ದ್ ಆಪುನ ದುಷ್ಪರಿಣಾಮ ಆವಡ್, ಅಂಚನೆ ಪ್ಲಾಸ್ಟಿಕ್ ನ್ ನಮ್ಮ ಪರಿಸರಗ್ ದಕ್ಕಂಡ ಐಡ್ದ್ ಆಪುನ ಅಂಚಿತ್ತಿನ ದುಷ್ಪರಿಣಾಮ ಪ್ರತಿಯೊಂಜೆನ ಬಾರಿ ಶೋಕುಡು ತೋಜಪಾದೆರ್.